ನಾನು ಯಾವಾಗ ಧೀರನಾಗೋದು, ಧೈರ್ಯಶಾಲಿ ಆಗೋದು? ಮನಸ್ಸು ಕಾತರಿಸ್ತು. ನೇರವಾಗಿ ಸಮರ ಕಲೆಗಳನ್ನು ಕಲಿಸುವ ಗುರುಕುಲವೊಂದಕ್ಕೆ ಆತ ಭೇಟಿ ಕೊಡ್ತಾನೆ. ಮುಷ್ಟಿ ಯುದ್ಧ, ಖಡ್ಗ ಯುದ್ಧ, ಗದಾ ಯುದ್ಧ, ಇದೆಲ್ಲ ಯುದ್ಧಗಳನ್ನು ಹೇಳ್ಕೊಡ್ತಕ್ಕಂಥ ಗುರುಕುಲ. ಆ ಗುರುಕುಲದ ಗುರುವಿನ ಬಳಿ ಸಾರಿ ಪ್ರಣಾಮ ಮಾಡಿ ಬೇಡಿಕೊಂಡಂತೆ, ನನಗೆ ಧೈರ್ಯವನ್ನು ಕಲಿಸಿಕೊಡಿ. ಗದಾಯುದ್ಧವೂ ಅಲ್ಲ, ಖಡ್ಗ ಯುದ್ಧವಲ್ಲ, ಮುಷ್ಟಿ ಯುದ್ಧವಲ್ಲ, ಧೈರ್ಯವನ್ನು ಕಲಿಸಿಕೊಡಿ ನನಗೆ ಎಂಬುದಾಗಿ ಗುರುವನ್ನು ಕೇಳಿದಾಗ ಗುರು ಒಮ್ಮೆ ಆತನನ್ನು ಹೀಗೆ ನೋಡಿದರಂತೆ. ಆಮೇಲೆ ಹೇಳಿದ್ರಂತೆ, ಸರಿ ಹೇಳ್ಕೊಡ್ಬಹುದು, ಆದರೆ ಅದಕ್ಕೆ ಒಂದು ತಿಂಗಳ ತಯಾರಿ ಇದೆ, ಒಂದು ತಿಂಗಳು ನೀನು ಮಾಡಬೇಕಾದ ಕೆಲಸ ಇದೆ, ಏನು ಮಾಡಬೇಕು ಮಾಡ್ತಾನೆ ಅಂತಂದಾಗ ಗುರುಗಳು ಸೂಚನೆ ಕೊಟ್ಟರು, ಅದೇನೂ ಇಲ್ಲ, ದೊಡ್ಡ ಊರಿಗೆ ಹೋಗಿ ವಾಸ ಮಾಡಬೇಕು, ಸಣ್ಣ ಊರಲ್ಲಿ ಇರಬಾರ್ದು, ಭಾಳ ಜನ ಇರುವಲ್ಲಿ ಹೋಗಿ ವಾಸ ಮಾಡಬೇಕು. ಯಾರ್ಯಾರು ನಿನ್ನನ್ನು ಭೇಟಿಯಾಗ್ತಾರೆ ಅಥವಾ ಯಾರ್ಯಾರನ್ನು ನೀನು ಭೇಟಿಯಾಗ್ತೀಯ ಅಥವಾ ನೀನು ಯಾರ್ಯಾರು ನಿನ್ನ ಮುಂದೆ ಬಂದು ಹೋಗ್ತಾರೆ, ಸಿಗ್ತಾರೆ ನಿನಗೆ, ಅವರೆಲ್ಲರ ಮುಂದೆ ನಿಂತು ನಾನೊಬ್ಬ ಹೇಡಿ ಅಂತ ಗಟ್ಟಿಯಾಗಿ ಹೇಳಬೇಕು ಅಂತ. ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ದೊಡ್ಡ ಸ್ವರದಲ್ಲಿ ನಾನೊಬ್ಬ ಹೇಡಿ ಅಂತ ಗಟ್ಟಿಯಾಗಿ ಹೇಳಬೇಕಂತೆ. ಒಂದು ತಿಂಗಳು ಸಿಕ್ಕಿದವರೆಲ್ಲ ಹೇಳಬೇಕು ಈ ರೀತಿಯಾಗಿ ಅಂತ ಗುರುಗಳು ಹೇಳಿದ್ದು. ಹೇಳಿ ಗುರುಗಳು ಹೊರಟೋದ್ರು. ಈತನಿಗೆ ಭಾಳ ಬೇಸರ ಆಯಿತು. ಯಾಕೆಂದರೆ ಹೇಡಿ ಅಂತ ಹೇಳ್ಕೊಳ್ಬೇಕಲ್ಲ ಎಲ್ಲರ ಮುಂದೆ ಹೋಗಿ, ತುಂಬ ಬೇಸರ ಆಯಿತು ಅವನಿಗೆ, ಭಯವೂ ಆಯಿತು. ನೋಡಿ, ಹೇಡಿ ಅಂತ ಹೇಳ್ಕೊಡೋದು ಕೂಡ ಹೇಡಿತನ ಅಂತ, ಅಲ್ಲೂ ಕೂಡ ಭಯ ಕಾಡ್ತಾ ಇದೆ ಅಂತ. ಒಬ್ಬ ಭಯಭೀತ ಆತ. 2 ದಿನ ಬೇಸರದಲ್ಲಿಯೇ ಕಾಲ ಕಳೀತಾನೆ, ಹಾಗೆ ಭಯದಲ್ಲಿಯೇ ಕಾಲ ಕಳೀತಾನೆ. ಹೇಗೆ ನಾನು ಯಾರನ್ನಾದರೂ ಕಂಡಾಗ ಅವರ ಮುಂದೆ ನಿಂತು ಕಣ್ಣಲ್ಲಿ ಕಣ್ಣಿಟ್ಟು ಮುಖ ನೋಡ್ತಾ ದೊಡ್ಡ ಸ್ವರದಲ್ಲಿ ನಾನು ಹೇಡಿ ಅಂತ ಹೇಗಾದರೂ ನಾನು ಹೇಳ್ಕೊಳ್ಳಿ, ಹೇಗೆ ಸಾಧ್ಯ ಎಂಬುದಾಗಿ 2 ದಿನ ಬಹಳ ಕಷ್ಟಪಟ್ಕೊಂಡ. ಕೊನೆಗೆ ಅವನಿಗೆ ಹೇಗಾದರೂ ಮಾಡಿ ಹೇಡಿತನವನ್ನು ಮೀರತಕ್ಕಂಥ ಇಚ್ಛೆ ತೀವ್ರವಾಗಿ ಇದ್ದಿದ್ದರಿಂದ ಗುರುಗಳ ಸೂಚನೆಯನ್ನು ಪಾಲನೆ ಮಾಡಲಿಕ್ಕೆ ಮುಂದಾಗ್ತಾನೆ. ದೊಡ್ಡವರಿಗೆ ಪ್ರಯಾಣ ಮಾಡ್ತಾ ಇರ್ತಾನೆ. ದಾರಿಯಲ್ಲಿ ಅನೇಕರು ಸಿಗ್ತಾರೆ. ಮೊಟ್ಟ ಮೊದಲ ದಾರಿ ಹೋಗಕ್ಕೆ ಸಿಕ್ಕಿದಾಗ ಅವನ ಮುಂದೆ ಹೇಳಬೇಕಲ್ಲ ಹೋಗಿ, ನಾನು ಹೇಡಿ ಅಂತ. ಜೀವ ಹೋಗುವಷ್ಟು ಭಯ ಆಯ್ತಂತ ಅವನಿಗೆ. ಏನಿಲ್ಲ, ಅಷ್ಟು ಹೇಳೋದು, ನಾನೊಬ್ಬ ಹೇಡಿ ಅಂತ ಹೇಳ್ಕೊಳ್ಳೋದು. ಆದರೆ ಎಷ್ಟು ಭಯ ಆಯಿತು, ಸಂಕೋಚ ಆಯಿತು ಅಂದರೆ ಜೀವವೇ ಬಾಯಿಗೆ ಬಂದ ಹಾಗೆ. ಹೇಗೋ ಹೇಳ್ದ, ಸಣ್ಣ ಸ್ವರದಲ್ಲಿ, ಕುಯ್ ಕುಯ್ ಅನ್ನೋ ಸ್ವರದಲ್ಲಿ ಹೇಳ್ದ ಹೇಗೋ.
ಆದರೆ ಹೇಳ್ತಾ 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 ಹೇಗೆ ದಿನಗಳು ಕಳೀತಾ ಕಳೀತಾ ಅದನ್ನ ಹೇಳೋಕೆ ಧೈರ್ಯ ಬರೋಕ್ಕೆ ಶುರು ಆಯ್ತಂತೆ. ಅಭ್ಯಾಸ ಆಗೋಯ್ತು. ಅವ್ರು ವಿಚಿತ್ರ ನೋಡೋರು ಹೀಗೆ, ಏನಪ್ಪ ಅಂತ ಈ ಥರ ಹೇಳ್ತಾನೆ ಇವನು ಅಂತ. ಆದರೆ ಇವನು ನಿತ್ಯ ಅನೇಕರನ್ನು ಭೇಟಿ ಮಾಡಿ ಆ ಮಾತುಗಳನ್ನು ಹೇಳಿ ಹೇಳಿ ಬರ್ತಾ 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 ಧೈರ್ಯವಾಗಿ ನಾನೊಬ್ಬ ಹೇಡಿ ಅಂತ ಹೇಳೋಕೆ ಶುರು ಮಾಡಿದಂತೆ. ಈ ವಾಕ್ಯ ನೋಡಿ ಎಷ್ಟು ಚೆನ್ನಾಗಿದೆ, ನಾನೊಬ್ಬ ಹೇಡಿ ಅಂತ ಧೈರ್ಯವಾಗಿ ಹೇಳೋಕೆ ಶುರು ಮಾಡಿದ ಅಂತ. ಹಾಗೆ ಹೇಳೋದಕ್ಕೆ ಧೈರ್ಯ ಬಂತ ಅವನಿಗೆ ಅಂತ. ಹೀಗೆ ಒಂದು ತಿಂಗಳು ಕಳೆಯೋ ಹೊತ್ತಿಗೆ ಅವನಿಗೊಂದು ಸತ್ಯ ಗೋಚರ ಆಯ್ತಂತೆ. ಅದೇನು ಅಂದರೆ, ನಾನೀಗ ಹೇಡಿ ಅಲ್ಲ ಅಂತ, ಹೇಡಿತನ ತೊಲಗಿತ್ತು ಅಂತ. ಒಂದು ತಿಂಗಳು ಕಳೆದು ಗುರುವಿನ ಬಳಿ ಬಂದು ಆತ ಗುರುವಿಗೆ ಪ್ರಣಾಮ ಮಾಡಿ, ಗುರುಗಳೇ, ನೀವು ಹೇಳಿದ ಕಾರ್ಯವನ್ನು ನಾನು ಮಾಡಿದ್ದೇನೆ ಅಂತ. ಹೌದಾ, ಮತ್ತೇನಾಯಿತು ಅಂತ. ಏನಿಲ್ಲ, ನಾನು ಯಾತಕ್ಕೆ ಅಂತ ಬಂದಿದ್ದು ನಿಮ್ಮ ಬಳಿಯಲ್ಲಿ, ಆ ಕೆಲಸ ಆಗಿದೆ ಅಂತ ಅನಿಸ್ತಾ ಇದೆ ಅಂತ. ಏನಾಯಿತು? ನನಗೆ ಯಾವ ಥರ ಭಯವೂ ಇಲ್ಲ ಈಗ. ಭಯದ ಭಯ ಹೋದ ಮೇಲೆ, ಹೇಡಿತನದ ಸಂಕೋಚ ಅದು ಹೋದ ಮೇಲೆ ನ್ಯಾತರ ಭಯ ಅಂತ. ನನಗೆ ಯಾವುದ್ರ ಬಗ್ಗೆಯೂ ಭಯ ಆಗ್ತಾ ಇಲ್ಲ, ಯಾರ ಬಗ್ಗೆಯೂ ಭಯ ಆಗ್ತಾ ಇಲ್ಲ, ಈಗ ಭಯವೇ ಹೋಗಿದೆ ಅಂತ. ಹೇಗೆ ಸಾಧ್ಯ ಆಯಿತು ಇದು? ನಿಮಗೆ ಹೇಗೆ ಗೊತ್ತಾಯಿತು ಹೀಗೆ ಮಾಡಿದರೆ ಹಾಗಾಗ್ತದೆ ಅಂದಾಗ ಗುರುಗಳು ಹೇಳಿದ್ರಂತೆ, ಭಯದ ಚಿಕಿತ್ಸೆಯೇ ಹಾಗೆ ಅಂತ. ಎಲ್ಲಿಂದ ಭಯವೋ ಆ ಕಡೆಗೆ ಹೋಗಬೇಕು ನಾವು, ಭಯ ಪರಿಹಾರ ಆಗಬೇಕು ಅಂದರೆ ಆ ಕಡೆಗೆ ಮುನ್ನುಗ್ಗಬೇಕು. ಈಗ ಕತ್ತಲೆ ಕುರಿತು ಭಯ ಅಂತ ಅನ್ಕೊಳ್ಳಿ, ಅನೇಕರಿಗೆ ಹಾಗಿರ್ತದೆ, ಕತ್ತಲೆ ಕಂಡ್ರೆ ಭಯ ಅಂತ, ಕತ್ತಲಲ್ಲೇ ಕೂತ್ಕೋಬೇಕು ಅಂತ ಹೋಗಿ ಅಂತ, ಅದಕ್ಕೆ ಚಿಕಿತ್ಸೆ ಅದೇ ಅಂತ. ಮೊದಲು ನಾವಾಗಲೇ ಹೇಳಿದಾಗ ಜೀವ ಬಾಯಿಗೆ ಬಂದಾಗ ಆಗ್ಬೋದು, ಆದರೆ ಕ್ರಮೇಣ ಆ ಭಯವೇ ಹೋಗ್ಬಿಡ್ತದೆ ಹೊರತು ಮತ್ತೇನೂ ಆಗೋದಿಲ್ಲ ಅಂತ. ಕೆಲವರಿಗೆ ಎತ್ತರವನ್ನು ಕಂಡ್ರೆ ಭಯ, ಎತ್ತರದಿಂದ ಕೆಳಗೆ ನೋಡಲಿಕ್ಕೆ ತುಂಬ ಭಯ. ಅಂಥವರು ಎತ್ತರ ಪ್ರದೇಶಕ್ಕೆ ಮತ್ತೆ ಮತ್ತೆ ಹೋಗಿ ನಿಂತು ಕೆಳಗೆ ನೋಡಿ ಅಭ್ಯಾಸ ಮಾಡಬೇಕು ಅಂತ, ಕ್ರಮೇಣ ಆ ಭಯ ಹೋಗ್ತದೆ ಅಂತ. ಹೀಗೆ ಕೆಲವರಿಗೆ ಭೂತದ ಭಯ, ದೆವ್ವದ ಭಯ, ಎಲ್ಲಿ ಭೂತ ದೆವ್ವದ ಕಾಟ ಇದೆ ಅಂತ ಅನ್ನುವ ಪ್ರತೀತಿ ಇರ್ತದೋ ಅಲ್ಲೇ ಹೋಗಿರಬೇಕು ಅಂತ. ಸಾಧ್ಯ ಆದರೆ ಭೂತದ ಭೇಟಿಯಾಗಿ ಉಭಯ ಕುಶಲೋಪರಿ ಮಾತಾಡ್ಕೊಂಡು ಬರಬೇಕು ಅಂತ. ಹೋಗ್ತದೆ ಭಯ ಆಗ ಅಂತ, ಭಯ ದೂರ ಆಗ್ತದೆ ಅಂತ. ಈ ಭೂತಗಳು ಹೇಗೆ ಅಂದರೆ ಧೈರ್ಯವಂತರನ್ನು ಕಾಡೋದಿಲ್ಲ ಅವು. ಯಾರು ಭಯಭೀತ ಇರ್ತಾನೋ ಅಂಥವನನ್ನೇ ಕಾಡೋದು ಜಾಸ್ತಿ. ಭೂತಗಳಿಗೆ ಮುಖ್ಯವಾಗಿ ಬೇಕಾಗೋದೇ ಭಯ, ನಮ್ಮನ್ನು ಪೀಡಿಸಲಿಕ್ಕೆ ಅಂತ. ಹಾಗೆ ಒಬ್ಬ ಭಯಭೀತನ ದೃಷ್ಟಾಂತ ಕೂಡ ಇದೆ. ಮರದ ಮೇಲೆ ದೆವ್ವ ಇತ್ತಂತೆ, ಈತನಿಗೆ ಯಾವಾಗಲೂ ಹೆದರಿಸ್ತಾ ಇತ್ತು. ಆತ ಇನ್ನೊಬ್ಬ ತನ್ನ ಸ್ನೇಹಿತ ಧೈರ್ಯವಂತ ಆತನಿಗೆ ಹೇಳ್ತಾನೆ, ಅಲ್ಲಿ ಭೂತ ಇದೆ ಅಂತ. ಏಯ್ ಏನಿಲ್ಲ ಬಿಡು ಅಂತ. ಆತ ಇದೇ ಖಂಡಿತ ಅಂತ. ಇಲ್ಲ ಇಲ್ಲ, ಹಾಗೆಲ್ಲ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಆತ ಹೇಳ್ತಾನೆ. ಇವನು ಮರುದಿನ ಹೋಗಿ ಮೆಲ್ಲ ಮರವನ್ನು ಹೊತ್ತಿದಾಗ ದೆವ್ವ ಅವನನ್ನು ಮೇಲಿಂದ ಕೆಳಗೆ ತಳ್ಳಿಬಿಡ್ತಂತೆ. ಬಿದ್ದ.
ಬಿದ್ದು ಹೋಗಿ ಸ್ನೇಹಿತನಿಗೆ ಹೇಳ್ದ, ನಿನ್ನ ಮಾತು ಕೇಳಿ ನಾನು ಮರ ಹತ್ತಿ ಆ ದೆವ್ವ ನನ್ನನ್ನು ಮೇಲಿಂದ ಕೆಳಗೆ ತಳ್ಳಿತು, ಸೊಂಟ ನೋವಾಗಿದೆ ಅಂತ. ಎಲ್ಲಿ ಯಾವ ಮರ ತೋರಿಸು ಅಂತ ಆತ ಹೇಳಿದಂತೆ. ಈತ ತೋರಿಸಿದ. ಆ ಧೈರ್ಯವಂತ ಮರ ಹತ್ತಿ ಆರಾಮವಾಗಿ ಮರದ ಮೇಲೆಲ್ಲ ತಿರುಗಾಡಿ ಕೆಳಗೆ, ಅವನಿಗೇನೂ ಆಗಲೇ ಇಲ್ಲ. ಮತ್ತೆ ಇವನು ಹೋದರೆ ಆ ದೆವ್ವ ಮತ್ತೆ ಕಾಣಿಸ್ಕೊಂತಂತೆ. ಕೆಳಗೆ ಬೀಳುವ ಮೊದಲು ಕೇಳ್ದಂತೆ ಮತ್ತವನು, ಅಲ್ಲ ಅವನಿಗೆ ಯಾಕೆ ನೀನೇನು ತೊಂದರೆ ಕೊಡೋದಿಲ್ಲ, ನನಗೆ ಮಾತ್ರ ಯಾಕೆ ತೊಂದರೆ ಕೊಡೋದು ಅಂತ. ಅದಕ್ಕೆ ದೆವ್ವ ಹೇಳ್ತಂತೆ, ನಿನ್ನನ್ನು ನಿನಗೆ ತೊಂದರೆ ಕೊಡ್ಲಿಕ್ಕೆ ಬೇಕಾದಂಥ ಮೂಲದ್ರವ್ಯ ಮೆಟೀರಿಯಲ್ ನಿನ್ನ ಹತ್ರ ಇದೆ ಅಂತ, ಭಯ ಅದು ಅಂತ, ಅದು ಇರೋದ್ರಿಂದ ನನ್ನ ಕೆಲಸ ಸುಲಭ ನನಗೆ. ನಾನು ಕೆಲಸ ಮಾಡೋದು ಮನಸ್ಸಿನ ಮೂಲಕವಾಗಿ, ಯಾರ ಮನಸ್ಸಿನಲ್ಲಿ ಅಳುಕಿದೆಯೋ ಆ ಮನಸ್ಸು ನನಗೆ ಒಳ್ಳೆ ಆಹಾರ ಅಂತ. ಹಾಗಾಗಿ ನನಗೆ ನಾನು ಈ ಥರ ಮಾಡಲಿಕ್ಕೆ ಸುಲಭ ಸಾಧ್ಯ ಆಯಿತು. ಹಾಗಾಗಿ ನಾವು ಭಯಪಡಬಾರ್ದು. ಯುದ್ಧವನ್ನು ಕಂಡ್ರೆ ಭಯ ಅಂದರೆ ಯುದ್ಧಕ್ಕೇ ಹೋಗಬೇಕು ನಾವು. ಹಾಗಾಗಿ ಮೊಟ್ಟ ಮೊದಲು ನಾವು ಭಯದ ಮೇಲೆ ಯುದ್ಧವನ್ನು ಸಾರಬೇಕು. ಶತ್ರುಗಳ ಮೇಲೆ ಯುದ್ಧವನ್ನು ಸಾರೋದಕ್ಕಿಂತ ಮೊದಲು ಭಯದ ಮೇಲೆ ಯುದ್ಧವನ್ನು ಸಾರಬೇಕು. ಕೂತ್ಕೊಂಡು ಆಲೋಚನೆ ಮಾಡಿ ಗುರುತಿಸಬೇಕು ನಮಗೆ ಯಾವ್ಯಾವ ಸಂಗತಿಗಳ ಕುರಿತು ಭಯ ಇದೆ ಅಂತ, ಅದನ್ನೇ ಮಾಡೋದು, ಅಲ್ಲೇ ಹೋಗೋದು. ಹಾಗೆ ಮಾಡಿದಾಗ ಕೆಲವರಿಗೆ ಈ ಜೇಡವನ್ನು ಕಂಡ್ರೆ ಎಂಥ ಭಯ ಇರ್ತದೆ ಅಂತಂದರೆ, ದೊಡ್ಡ ಕೊಲೆ ಪಾತಕಿ ಅನ್ಕೊಂಡ್ರು ಕೂಡ ಅಂಥ ಭಯ ಇಲ್ಲ, ಅದು ಜೇಡವನ್ನು ಕಂಡ್ರೆ ಭಯ, ಹಾವನ್ನು ಕಂಡ್ರೆ ಭಯ, ಹೀಗೆಲ್ಲ ಅಂತ. ಆದರೆ ಪಾಪ ಅವು ನಮಗಿಂತ ಬಹಳ ಕಷ್ಟದಲ್ಲಿರ್ತವೆ. ಅದೇನು ಮಾಡ್ತದೆ ಪಾಪ ಜೇಡ, ಅದಕ್ಕೆ ಆರೋ ಎಂಟೋ ಕಾಲಿರ್ತದೆ. ಯಾವ್ದಾದ್ರು ಒಂದು ಕಾಲು ಬೇರೆ ಆಯಿತು ಅಂದರೆ ಅದು ದೇಹದಿಂದ ಅದರ ಅವಸ್ಥೆ ಅದು ಹೇಳಿ ಪ್ರಯೋಜನ ಇಲ್ಲ ಅಂತ, ಅಂತಹ ಕಷ್ಟಕ್ಕೆ ಸಿಕ್ಕೊಳ್ತದೆ ಅದು. ನಮ್ಮ ಹಾಗೆ ಅನುಕೂಲಗಳಿದೆ ಅದಕ್ಕೆ ಅಂದರೆ ಖಂಡಿತ ಇಲ್ಲ. ನಮಗೇನು ಮಾಡ್ಬೋದು ಅದು? ಎಷ್ಟು ವಿಷಯ ಇದೆ ಅದರಲ್ಲಿ ಇದ್ದು ಇದ್ದು ಕೂಡ ನಮ್ಮನ್ನೇನು ಮಾಡೋಕ್ಕೆ ಸಾಧ್ಯ ಅದು? ಹಾಗಾಗಿ ಒಂದು ವೇಳೆ ಏನು ಮಾಡೋಕ್ಕೆ ಸಾಧ್ಯ ಇರಲಿ ಇಲ್ಲದೇ ಇರಲಿ, ನಾವು ಭಯಪಟ್ಟಿದ್ರಿಂದ ಲಾಭ ಏನೂ ಇಲ್ಲ ಅಂತ. ಹಾಗಾಗಿ ಭಯದ ಕಡೆಗೆ ಮುನ್ನುಗ್ಗುವಂಥದ್ದು, ಭಯವನ್ನು ಮೀರುವಂಥದ್ದು ತುಂಬ ಅಗತ್ಯವಾಗಿ ನಾವು ಮಾಡಬೇಕಾಗಿರ್ತಕ್ಕಂಥ ಕಾರ್ಯ ಅಂತ. ಹಾಗಾಗಿ ಭಯವನ್ನು ಮೀರಲಿಕ್ಕೆ ಅನೇಕ ಮಾರ್ಗೋಪಾಯಗಳಿದೆ. ಅದರಲ್ಲಿ ಒಂದು ಮಾರ್ಗೋಪಾಯ ಅದರ ಸಹವಾಸ ಮಾಡ್ತಕ್ಕಂಥದ್ದು, ಅದರ ಮೂಲವನ್ನು ಹುಡುಕಿಕೊಂಡು ಕೆದಕಿಕೊಂಡು ಹೋಗುವಂಥದ್ದು ಅಂತ. ನೀವೇ ಕಲ್ಪನೆ ಮಾಡ್ಕೊಳ್ಳಿ, ಒಂದು ವೇಳೆ ನೀವೇ ಈ ಕಾರ್ಯ ಮಾಡಿದ್ರೂ ಕೂಡ ಧೈರ್ಯವಂತರಾಗ್ತೀರಿ. ನಾನು ಹೇಡಿ ಅಂತ ಹೇಳ್ತಾ ಬರಬೇಕು ಎಲ್ಲರಲ್ಲಿಯೂ. ಆ ಹೇಡಿ ಅಂತ ಹೇಳ್ಕೊಳ್ಳೋ ಕಷ್ಟಕ್ಕಿಂತ ಭಯವನ್ನು ಬಿಡೋದೇ ಒಳ್ಳೇದಂತ ಅನ್ಸೋಕೆ ಶುರುವಾಗ್ಬಿಡ್ತದೆ ಅಂತ. ಸಾಧ್ಯವಾ? ಪಾಪ ಅವನನ್ನು ಮಾಡ್ದ, ಒಂದು ತಿಂಗಳು ಸಿಕ್ಕಿದವರೆಲ್ಲ ಹೇಳ್ಕೊಂಡಂತ. ಒಂದು ದಿನ ಮಾಡಿ ನೋಡೋಣ ಕೆಲಸವನ್ನ. ಏನಿಲ್ಲ, ಭೇಟಿಯಾದವರಲ್ಲಿ ಬಾಯಿ ಬಿಟ್ಟು ಗಟ್ಟಿಯಾಗಿ ಹೇಳೋದು, ನಾನೊಬ್ಬ ಪುಕ್ಕಲ, ನಾನೊಬ್ಬ ಅಂಜುಬುರುಕ, ನಾನೊಬ್ಬ ಹೇಡಿ ಅಂತ ಹೇಳ್ಕೊಳ್ಳೋದು ಅಂತ.
ನಾವು ಮಾಡೋದಿಲ್ಲ ಅದನ್ನು ಅಂತ. ಆದರೆ ಆಗಿರ್ತೇವೆ ನಿಜವಾಗಿ ಅಂತ. ನಿಜವಾಗಿ ಭಯ ಇರ್ತದೆ ನಮಗೆ, ಆದರೆ ಆ ಭಯವನ್ನು ಹೇಳ್ಕೊಳ್ಳಿಕ್ಕೂ ಕೂಡ ಸಂಕೋಚ ನಮಗೆ, ಹೇಳ್ಕೊಳ್ಳಿಕ್ಕೂ ಕೂಡ ಭಯ ಎನ್ನುವ ಹಾಗೆ ನಮಗಿರ್ತದೆ. ಹಾಗಾಗಿ ಅಭಯವೇ ಬದುಕಿನ ಪರಮ ಲಕ್ಷ್ಯ. ದೇವರ ವಿಗ್ರಹಗಳನ್ನು ನೋಡಿ, ಒಂದು ಕೈ ಹೀಗಿದೆ, ಅನೇಕ ಅನೇಕ ವಿಗ್ರಹಗಳಲ್ಲಿ ದೇವರ ಒಂದು ಕೈ ಹೀಗಿರ್ತದೆ. ಈ ಭರತನಾಟ್ಯದಲ್ಲಿಯೋ ಯಕ್ಷಗಾನದಲ್ಲೋ ದೇವರನ್ನು ಅಭಿನಯಿಸಿ ತೋರಿಸುವಾಗ ಹೀಗೆ ತೋರಿಸ್ತಾರೆ, ಒಂದು ಕೈಯನ್ನು ಹೀಗೆ ತೋರಿಸ್ತಾರೆ. ಏನದು ಅಂದರೆ ಅದು ಅಭಯ ಮುದ್ರೆ ಅದು ಅಂತ. ಪ್ರತಿಯೊಂದು ಜೀವವನ್ನು ಕಾಡ್ತಾ ಇದೆ ಅದು, ಪ್ರತಿ ಒಂದು ಜೀವವನ್ನು ಕೂಡ ಈ ಒಂದು ಭಯ ಕಾಡ್ತಾ ಇದೆ. ಸಾವಿನ ಭಯ ಅಂತೂ ಇದ್ದೇ ಇದೆಯಂತೆ ಪ್ರತಿಯೊಬ್ಬರಿಗೂ ಕೂಡ. ಅದನ್ನು ಅಭಿನಿವೇಶ ಎಂಬುದಾಗಿ ಹೇಳ್ತಾರೆ. ಅದು ಗುಪ್ತವಾಗಿ ಸುಪ್ತವಾಗಿ ಇದ್ದೇ ಇದೆ. ಅದೇ ಮೂಲವಾಗಿ ಇನ್ನು ಅನೇಕ ಭಯಗಳು ನಮ್ಮನ್ನು ಪೀಡಿಸ್ತಾ ಇರ್ತವೆ. ಹಾಗಾಗಿ ಅಂಥ ಎಲ್ಲ ಭಯಗಳು ತೊಲಗಿ ಅಭಯ ಸ್ಥಿತಿಗೆ ಬರಲಿ ಎಂಬ ಆಶೀರ್ವಾದ ಅದು ದೇವರದ್ದು ಅಂತ. ಅದು ಎಲ್ಲ ಬೆರಳುಗಳು ಮೇಲ್ಮುಖ ಆಗ್ತವೆ ನೋಡಿ. ನೀವು ಅಭಯ ಮುದ್ರೆಯನ್ನು ಮಾಡಬೇಕು ಅಂದರೆ ಇಡೀ ಹಸ್ತ ಎಲ್ಲ ಬೆರಳುಗಳು ಮೇಲ್ಮುಖ ಆಗಬೇಕು. ಹಾಗೆ ಯಾರು ಊರ್ಧ್ವಗತಿಯನ್ನು ಹೊಂದುತ್ತಾನೋ, ಸಾಧನೆಯ ಮೂಲಕವಾಗಿ ಯಾರು ಅಂತರಂಗದಲ್ಲಿ ಊರ್ಧ್ವಗತಿಯನ್ನು ಹೊಂದುತ್ತಾನೋ, ಬಹಳ ಮೇಲೆ ಮೇಲಕ್ಕೆ ಮೇಲೆ ಮೇಲಕ್ಕೆ ಏರ್ತಾನೋ, ಅವನು ಎಲ್ಲ ಭಯಗಳನ್ನು ಕೂಡ ದಾಟ್ತಾನೆ, ಅಭಯ ಸ್ಥಿತಿಯನ್ನು ತಲುಪ್ತಾನೆ. ಅವನಿಗೆ ಯಾರ ಭಯವೂ ಇರೋದಿಲ್ಲ ಮತ್ತು ಯಾತರ ಭಯವೂ ಕೂಡ ಅವನಿಗೆ ಇರೋದಿಲ್ಲ. ಹಾಗಾಗಿ ಈ ಪ್ರಯೋಗವನ್ನು ಮಾಡೋಣ ಜೀವನದಲ್ಲಿ ಅಂತ. ಒಂದು ಭಯದ ಕಡೆ ನುಗ್ಗುವಂಥದ್ದು, ಇಲ್ಲ ಅಂದರೆ ಈ ಗುರುಗಳು ಹೇಳಿದ ಕೆಲಸ ಮಾಡುವಂಥದ್ದು, ನಾನು ಹೇಳಿ ಅಂತ ಹೇಳ್ಕೊಳ್ಳುವಂಥದ್ದು, ಎಲ್ಲರಲ್ಲೂ ಹೋಗಿ ನಾನು ಹೇಳಿ ನಾನು ಹೇಳಿ ಅಂತ ಹೇಳ್ಕೊಳ್ಳುವಂಥದ್ದು. ಇದನ್ನು ಈ ದೀಕ್ಷೆ ಕೊಟ್ಟರೆ ಭಯ ಹೋಗೋದು ಖಂಡಿತ ಅಂತ ಯಾವ ಸಂಶಯವೂ ಇಲ್ಲ, ಭಯ ಹೋಗಿಯೇ ಹೋಗ್ತದೆ. ಹಾಗಾಗಿ ಅಂಥ ಒಂದು ಧೈರ್ಯದ ಬದುಕನ್ನು ಬದುಕೋಣ. ಭಯದ ಬದುಕು ಬದುಕಲ್ಲ, ಅದು ಬದುಕೇ ನರಕ. ಯಾರು ಭಯದಲ್ಲಿ ಬದುಕ್ತಾ ಇರ್ತಾನೋ ಅವನು ಕಳಕಳಿಯಾಗಿ ಬದುಕ್ತಾ ಇರೋದಿಲ್ಲ, ಅವನು ನಿಶ್ಚಿಂತನಾಗಿ ನಿರ್ಭೀತನಾಗಿ ಎಲ್ಲವನ್ನೂ ಆಸ್ವಾದನೆ ಮಾಡ್ತಾ ಇರೋದಿಲ್ಲ, ಅವನು ಅಳುಕ್ತಾ ಇರ್ತಾನೆ ಹೆಜ್ಜೆ ಹೆಜ್ಜೆಗೂ, ಯಾವ ಸುಖವೂ ಅವನಿಗಿರೋದಿಲ್ಲ. ಹಾಗಾಗಿ ಇದೊಂದು ಭೂತ ನಮ್ಮೊಳಗೆ ಪ್ರವೇಶ ಮಾಡಿಬಿಟ್ರೆ, ಭಯವೆಂಬ ಭೂತ ನಮ್ಮೊಳಗೆ ಪ್ರವೇಶ ಮಾಡಿಬಿಟ್ರೆ ಬೇರೆ ಭೂತದ ಅಗತ್ಯವೇ ಇಲ್ಲ. ಇದು ಕೊಡುವ ಕಾಟವೇ ಎಲ್ಲ ಕಾಟಕ್ಕಿಂತ ದೊಡ್ಡದು ಅಂತ ಮಾತು ಮುಗಿಸುವ ಮುನ್ನ ಒಮ್ಮೆ ಅದನ್ನು ನಿಮಗೆ ನೆನಪು ಮಾಡ್ತೇವೆ. ಆಪತ್ತು ಆಪತ್ತಲ್ಲ, ಭಯವೇ ಆಪತ್ತು. ಆಪತ್ತಿನ ಭಯ ಮಾಡುವಷ್ಟು ತೊಂದರೆಯನ್ನು ಆಪತ್ತು ಮಾಡೋದಿಲ್ವಂತೆ. ಈ ಉದಾಹರಣೆಗೆ ಮೃತ್ಯು ಅಂತ ಅನ್ಕೊಳ್ಳಿ, ಅದು ಬರೋದು ಯಾವಾಗ? ಯಾವಾಗಲೂ, ಅದು ಸದ್ಯ ಅಂತೂ ಇಲ್ಲ ಅದು. ಮತ್ತು ಬಂದಾಗ ಮಾಡುವಂಥದ್ದು ಏನೂ ಇಲ್ಲ, ಆಯುಸ್ಸು ಮುಗಿದ ಮೇಲೆ ಹೋಗಲೇಬೇಕು, ಯಾರು ಉಳ್ಕೊಂಡವರಿಲ್ಲ ಇಲ್ಲಿವರೆಗೂ. ಆದರೆ ಯಾವುದೋ ಒಂದು ಕ್ಷಣದಲ್ಲಿ ಬದುಕಿನ ಕೊನೆಯ ಭಾಗದಲ್ಲಿ ಬರ್ತಕ್ಕಂಥ ಆ ಒಂದು ಸಣ್ಣ ಅನುಭವ, ಕೆಲವು ಕ್ಷಣಗಳ ಅನುಭವ ಅಂತ ಅನ್ಕೊಳ್ಳಿ ನೀವು ಅದನ್ನು. ಅದಕ್ಕಾಗಿ ಇಡೀ ಜೀವನ ನಾವು ಎಷ್ಟು ಕಷ್ಟಪಡ್ತೇವೆ, ಅದನ್ನು ಗ್ರಹಿಸಿ ಗ್ರಹಿಸಿ ನಾವು ನಡುಗ್ತೇವೆ ಅಂತ, ಎಷ್ಟು ನಾವು ವೇದನೆ ಪಡ್ತೇವೆ, ಅದಕ್ಕೋಸ್ಕರವಾಗಿ ಆತಂಕ ಪಡ್ತೇವೆ ನಾವು.
ಹಾಗಾಗಿ ಅದೇ ಬಂದರೆ, ಸಾವೇ ಬಂದರೆ ಒಂದು ಕ್ಷಣವೋ ಎರಡು ಕ್ಷಣವೋ ಮೂರು ಕ್ಷಣವೋ ಇರ್ತಕ್ಕಂಥದ್ದು. ಆದರೆ ಸಾವಿನ ಭಯ 100 ವರ್ಷ. ಸಾವು ಮಾಡೋದಕ್ಕಿಂತ ಹೆಚ್ಚು ತೊಂದರೆ ಮಾಡಿಬಿಡ್ತದೆ. ಜೀವನ ಚೆನ್ನಾಗಾಗೋದಿಲ್ಲ, ಜೀವನ ಅರಳೋದಿಲ್ಲ, ಮುದುರುತ್ತದೆ ಜೀವನ. ಹಾಗಾಗಿ ಅಂಥ ಅರಳಿದ ಬದುಕನ್ನು ಬದುಕುವ ಸಲುವಾಗಿ ನಾವು ಭಯವನ್ನು ಮೀರಬೇಕು. ಭಯವನ್ನು ಮೀರುವ ಸಲುವಾಗಿ ನಾವು ಭಯದ ಕಡೆಗೇ ನುಗ್ಗಬೇಕು, ಭಯವನ್ನೇ ಪ್ರವೇಶ ಮಾಡಬೇಕು, ಭಯದ ಸಹವಾಸವನ್ನೇ ಮಾಡಬೇಕು. ಅಂದರೆ ಎಲ್ಲಿಂದ ಭಯವೋ ಅದರ ಸಹವಾಸವನ್ನೇ ಮಾಡಬೇಕು, ಅದರ ಒಡನಾಟವನ್ನೇ ಮಾಡಬೇಕು. ಆಗ ತಾನಾಗಿ ಭಯ ನಮ್ಮನ್ನು ಬಿಟ್ಟು ಹೋಗ್ತದೆ. ಈ ದುರ್ಗುಣಗಳೆಲ್ಲ ಹಾಗೆ, ಅವಕ್ಕೆ ನಾಚಿಕೆ ತುಂಬ ಅಂತ ದುರ್ಗುಣಗಳಿಗೆ ಅಂತ. ಈಗ ಸಿಟ್ಟು ಅಂತ ಅನ್ಕೊಳ್ಳಿ, ನಂಗೆ ಸಿಟ್ಟು ಬಂದಿದೆ ಅಂತ ನಮಗೆ ಗೊತ್ತಾದರೆ ಸಿಟ್ಟು ಹೋಗ್ಬಿಡ್ತದೆ ಅಂತ, ಇರೋದೇ ಇಲ್ಲ ಅದು. ಗುರುತಿಸಿದ್ರೆ ನಾವು, ಓ ಈಗ ನಂಗೆ ಸಿಟ್ಟು ಬಂತು ಅಂತ, ಅದು ಇರೋದಿಲ್ಲ ಅಂತ, ಹೋಗ್ಬಿಡ್ತದೆ ಅದು ಅಂತ. ಭಯವೂ ಕೂಡ ಹಾಗೆ, ಅದು ಇದೆ ಅಂತ ನಮಗೆ ಗೊತ್ತಾದರೆ ಸಾಕು, ಇರೋದಿಲ್ಲ. ಯಾಕೆಂದರೆ ಇವೆಲ್ಲ ಮಾಯೆಯ ಮರಿಗಳು. ಮಾಯೆಯ ಬಗ್ಗೆ ಸಾಂಖ್ಯ ಅದನ್ನೇ ಹೇಳ್ತದೆ, ಸಾಂಖ್ಯ ದರ್ಶನ ಅದನ್ನೇ ಹೇಳ್ತದೆ. ಮಾಯೆಗೆ ತುಂಬ ಲಜ್ಜೆ. ಆ ಮಾಯೆಯನ್ನು ನಾವು ಗುರುತಿಸಿದರೆ, ಮಾಯೆಯನ್ನು ನಾವು ಕಂಡ್ರೆ ಅದು ಓಡಿ ಹೋಗ್ಬಿಡ್ತದೆ, ಇರೋದೇ ಇಲ್ಲ ಅದು ಅಂತ. ಹಾಗಾಗಿ ಈ ಮಾಯೆಯ ಮರಿಗಳೆಲ್ಲವೂ ಕೂಡ ಹಾಗೆ, ಅವುಗಳನ್ನು ನಾವು ಗುರುತಿಸಿದರೆ ಅವು ಪಲಾಯನ ಮಾಡ್ತವೆ, ಅಲ್ಲಿರೋದಿಲ್ಲ. ಹಾಗಾಗಿ ಭಯವನ್ನು ಗುರುತಿಸೋಣ, ಭಯದ ಕಡೆಗೇ ಸಾಗೋಣ, ಭಯದ ಒಡನಾಟವನ್ನೇ ಮಾಡೋಣ, ಭಯವನ್ನು ಒತ್ತಟ್ಟಿಗೆ ತಳ್ಳಿ ನಿರ್ಭಯವಾಗಿ ಧೈರ್ಯದಲ್ಲಿ ಬದುಕೋಣ. ಹಾಗೆ ಬದುಕಲಿಕ್ಕೆ ಪ್ರಭು ಶ್ರೀರಾಮಚಂದ್ರನ ಪರಿಪೂರ್ಣವಾಗಿರ್ತಕ್ಕಂಥ ಆಶೀರ್ವಾದ ನಮಗಿರಲಿ. ಲಂಕೆಗೆ ನುಗ್ಗಿ ಹೋದವನು ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿ, ಯಾಕೆಂದರೆ ಅವತ್ತಿನ ಕಾಲ ಎಂಥದ್ದು ಅಂದರೆ ಇಡೀ ಜಗತ್ತಿನ ಭಯವೆಲ್ಲ ಹೋಗಿ ಲಂಕೆಯಲ್ಲಿ ವಾಸ ಮಾಡ್ತಾ ಇತ್ತು. ಚತುರ್ದಶ ಭುವನಗಳಿಗೂ ಭಯಂಕರ ಅವನು. ಅಂತಹದೊಂದು ದೊಡ್ಡ ಭೂತ, ಮಹಾಭೂತ, ಒಂದು ಪೆಡಂಭೂತ ಅಲ್ಲಿ ವಾಸವಾಗಿತ್ತು ಲಂಕೆಯಲ್ಲಿ. ಆ ದೊಡ್ಡ ಭೂತದ ಜೊತೆಗೆ ಅಲ್ಲ ಕೋಟ್ಯನು ಕೋಟಿ ಸಣ್ಣ ಭೂತಗಳು, ಒಂದು ಉಳಿದ ರಾಕ್ಷಸರು. ಇಂತಹ ಒಂದು ಕೇಂದ್ರಕ್ಕೆ ಕಾಲ್ನಡಿಗೆಯಲ್ಲಿ ಸಾಗಿ ಹೋದವನು, ಸೇತುವೆ ಕಟ್ಟಿದವನು ಸಮುದ್ರಕ್ಕೆ. ಅಂತಹ ಶ್ರೀರಾಮಚಂದ್ರ ಇದಾನಲ್ಲ, ರಾಕ್ಷಸರ ಕೋಟೆಯ ಮಧ್ಯೆ ನುಗ್ಗಿ ಅವರೆಲ್ಲರನ್ನು ದಮನ ಮಾಡಿರ್ತಕ್ಕಂಥವನು. ಅವನು ನಮಗೆ ಅಭಯವನ್ನು ಕೊಡಲಿ ಮತ್ತು ನಮ್ಮ ಬದುಕಿನ ಭಯವನ್ನು ದೂರ ಮಾಡಲಿ ಎಂಬುದಾಗಿ ಎಲ್ಲರ ಪರವಾಗಿ ಪ್ರಭು ಶ್ರೀರಾಮಚಂದ್ರನಲ್ಲಿ ಸಂಪ್ರಾರ್ಥನೆ ಮಾಡ್ತೇವೆ. ನಿಮಗೆಲ್ಲ ಪ್ರೀತಿಯ ಆಶೀರ್ವಾದಗಳು. ಇಂದಿನ ಸೇವೆ ಬೆಂಗಳೂರು ದಕ್ಷಿಣ ಮಂಡಲ, ಗಿರಿನಗರ, ಬನಶಂಕರಿ ಮತ್ತು ಕೋರಮಂಗಲ ವಲಯಗಳು. ಆ ಎಲ್ಲ ವಲಯಗಳಿಗೆ ಒಂದು ಅಭಯ, ಎಲ್ಲ ಒಳ್ಳೆಯದಾಗಲಿ, ಜೀವನದ ಚಿಂತೆಗಳು ಭಯಗಳು ದೂರವಾಗಲಿ ಎಂಬ ಆಶೀರ್ವಾದ. ಪಾದುಕಾ ಪೂಜೆ ಸೇವೆ ಮಾಡಿರ್ತಕ್ಕಂಥ ಎಲ್ಲ ಸೇವಾಕರ್ತರಿಗೆ ವಿಶೇಷವಾಗಿರ್ತಕ್ಕಂಥ ಆಶೀರ್ವಾದ. ವಸುಧಾ ಶರ್ಮಾ ಬಳಗ ಮಾತಿನ ಮುಂದೆ ಒಂದು ಹಾಡು ಹೇಳಲಿ ಅಂತ ನಾವು ಅಪೇಕ್ಷೆ ಪಟ್ವು. ಧೈರ್ಯೋತ್ಸಾಹದ ಹಾಡನ್ನೇ ಹೇಳಿದರು ಅವರು. ಹೇಳಬೇಕಾದ್ರೆ ಅದು ಹೇಗೆ ಅದು ಕೂಡಿ ಬರ್ತದೆ ಅಂತ, ಅದೊಂದು ಅದು ವೇವ್ ಲೆಂತ್ ಮ್ಯಾಚ್ ಆಗೋದು ಅಂತ ಹೇಳ್ತಾರಲ್ಲ, ಅಂಥದ್ದು ಅಂತ ತಾನೇ ಅದು ಗೊತ್ತಾಗುವಂಥದ್ದು ಅಂತ. ಹಾಗಾಗಿ ಗಣಪತಿಯಲ್ಲಿ ಧೈರ್ಯೋತ್ಸಾಹವನ್ನು ಪ್ರಾರ್ಥನೆ ಮಾಡ್ತಕ್ಕಂಥ ಒಂದು ಸುಂದರವಾದ ಗೀತವನ್ನು ವಸುಧಾ ಶರ್ಮಾ ಮತ್ತು ಬಳಗ ಪ್ರಸ್ತುತಪಡಿಸಿದೆ. ಅವರಿಗೂ ತುಂಬ ಪ್ರೀತಿಯ ಆಶೀರ್ವಾದಗಳು ಹಾಗೂ ನಿಮ್ಮೆಲ್ಲರಿಗೂ ನಿಶ್ಚಿಂತೆಯ ನಿರ್ಭೀತೆಯ ಆ ಒಂದು ಅರಳಿದ ಬದುಕಿನ ಪರಮಾಶೀರ್ವಾದಗಳು ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. ಹರೇ ರಾಮ.